ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ನಿಮ್ಮ ಪೂರ್ವಜರ ಮಾತನ್ನು ಕೇಳಿ, ಯಾಕಂದರೆ ಅವರು ನಿಮ್ಮ ಮುಂದೆ ಈ ಜಗತ್ತಿನಲ್ಲಿ ಬಹಳ ಕಾಲ ಬದುಕಿದ್ದಾರೆ. ನಿಮ್ಮ ಪೂರ್ವಜರನ್ನು ನೋಡಿಕೊಳ್ಳಿ, ಯಾಕಂದರೆ ನೀವು ದುರ್ಬಲರು ಮತ್ತು ಅಸಹಾಯಕರಾಗಿದ್ದಾಗ ಅವರು ನಿಮ್ಮನ್ನು ನೋಡಿಕೊಂಡಿದ್ದಾರೆ. ನಿಮ್ಮ ಪೂರ್ವಜರನ್ನು ಗೌರವಿಸಿ, ಯಾಕಂದರೆ ಅವರು ನಿಮ್ಮ ಬೆಳವಣಿಗೆಗಾಗಿ ಬಹಳ ತ್ಯಾಗ ಮಾಡಿದ್ದಾರೆ. ನಿಮ್ಮ ಪೂರ್ವಜರನ್ನು ಶ್ಲಾಘಿಸಿ, ಯಾಕಂದರೆ ಅವರ ಪ್ರೀತಿ ಬೇಷರತ್ತಾಗಿದೆ. ನಿಮ್ಮ ಪೂರ್ವಜರನ್ನು ಪ್ರಾರ್ಥಿಸಿ, ಅವರ ಆಶೀರ್ವಾದಗಳು ನಿಮ್ಮ ದಾರಿಯನ್ನು ಸುಗಮಗೊಳಿಸುತ್ತವೆ. ನಿಮ್ಮ ಪೂರ್ವಜರೊಂದಿಗೆ ದಯೆಯಿಂದ ಮಾತಾಡಿ, ಯಾಕಂದರೆ ಮಾತುಗಳು ಗುಣಪಡಿಸಬಹುದು ಅಥವಾ ಆಳವಾಗಿ ಗಾಯಗೊಳಿಸಬಹುದು. ನಿಮ್ಮ ಪೂರ್ವಜರೊಂದಿಗೆ ಸಮಯ ಕಳೆಯಿರಿ, ಯಾಕಂದರೆ ಅವರು ನಿಮ್ಮ ಉಪಸ್ಥಿತಿಯನ್ನು ಎಲ್ಲಕ್ಕಿಂತ ಹೆಚ್ಚಾಗಿ ಪಾಲಿಸುತ್ತಾರೆ. ನಿಮ್ಮ ಪೂರ್ವಜರನ್ನು ರಕ್ಷಿಸಿ, ಯಾಕಂದರೆ ನಿಮಗೆ ಧ್ವನಿ ಇಲ್ಲದಿದ್ದಾಗ ಅವರು ನಿಮ್ಮನ್ನು ಸಮರ್ಥಿಸಿಕೊಂಡಿದ್ದಾರೆ. ನಿಮ್ಮ ಪೂರ್ವಜರನ್ನು ಭಾವನಾತ್ಮಕವಾಗಿ ಬೆಂಬಲಿಸಿ, ಯಾಕಂದರೆ ನಿಮ್ಮ ಒಂಟಿತನವನ್ನು ಅವರು ಹಂಚಿಕೊಂಡಿದ್ದಾರೆ. ನಿಮ್ಮ ಪೂರ್ವಜರಿಗೆ ಎಲ್ಲವನ್ನ ಒದಗಿಸಿ, ಯಾಕಂದರೆ ನಿಮಗೆ ಏನೂ ಇಲ್ಲದಿದ್ದಾಗ ಅವರು ನಿಮಗೆ ಒದಗಿಸಿದ್ದರು. ನಿಮ್ಮ ಪೂರ್ವಜರೊಂದಿಗೆ ತಾಳ್ಮೆಯಿಂದಿರಿ, ಯಾಕಂದರೆ ನೀವು ಕಲಿಯುತ್ತಿರುವಾಗ ಅವರು ನಿಮ್ಮೊಂದಿಗೆ ತಾಳ್ಮೆಯಿಂದಿದ್ದರು. ನಿಮ್ಮ ಪೂರ್ವಜರನ್ನು ಕ್ಷಮಿಸಿ, ಯಾಕಂದರೆ ಅವರು ಮನುಷ್ಯರು ಮತ್ತು ಪರಿಪೂರ್ಣರಲ್ಲ. ನಿಮ್ಮ ಪೂರ್ವಜರ ಅಗತ್ಯಗಳಿಗೆ ಸಹಾಯ ಮಾಡಿ, ಯಾಕಂದರೆ ಅವರಿಗೆ ವಯಸ್ಸಾದಂತೆ ಶಕ್ತಿ ಮಾಯವಾಗುತ್ತದೆ. ನಿಮ್ಮ ಪೂರ್ವಜರು ಜೀವಂತವಿರುವಾಗಲೇ ಅವರನ್ನು ಆಚರಿಸಿ, ಯಾಕಂದರೆ ಸಮಾಧಿಯ ಮೇಲಿನ ಹೂವುಗಳು ಯಾವಾಗಲೂ ವ್ಯರ್ಥವಾಗಿರುತ್ತವೆ. ನಿಮ್ಮ ಪೂರ್ವಜರಿಂದ ಕಲಿಯಿರಿ, ಯಾಕಂದರೆ ಅವರ ಅನುಭವಗಳು ಜೀವನದ ನಿಜವಾದ ಪಠ್ಯ ಪುಸ್ತಕಗಳಾಗಿವೆ. ನಿಮ್ಮ ಪೂರ್ವಜರಿಗೆ ಕೃತಜ್ಞರಾಗಿರಿ, ಯಾಕಂದರೆ ಕೃತಜ್ಞತೆಯು ನಿಮ್ಮ ಪೀಳಿಗೆಗಳಿಗೆ ಆಶೀರ್ವಾದಗಳನ್ನು ನೀಡುತ್ತವೆ. ಸಾಧ್ಯವಾದಾಗಲೆಲ್ಲ ನಿಮ್ಮ ಪೂರ್ವಜರ ಆಸೆಗಳನ್ನು ಗೌರವಿಸಿ, ಯಾಕಂದರೆ ಅದು ಅವರಿಗೆ ಶಾಂತಿಯನ್ನು ನೀಡುತ್ತದೆ. ನಿಮ್ಮ ಪೂರ್ವಜರ ಬಗ್ಗೆ ಹೆಮ್ಮೆಯಿಂದ ಮಾತನಾಡಿ, ಅವರನ್ನು ಗೌರವಿಸುವುದು ನಿಮ್ಮನ್ನು ಗೌರವಿಸುತ್ತದೆ. ನಿಮ್ಮ ಪೂರ್ವಜರಿಗೆ ಸಹನಾನುಭೂತಿ ತೋರಿಸಿ, ಯಾಕಂದರೆ ಅವರು ಸಹ ನೋವು ಚಿಂತೆಯನ್ನು ಅನುಭವಿಸಿದ್ದರು. ನಿಮ್ಮ ಆಚರಣೆಗಳಲ್ಲಿ ನಿಮ್ಮ ಪೋಷಕರನ್ನು ಸೇರಿಸಿ, ಯಾಕಂದರೆ ಅವರು ನಿಮ್ಮ ಸಂತೋಷವನ್ನು ಹಂಚಿಕೊಳ್ಳಲು ಹಾತೊರೆಯುತ್ತಿರುತ್ತಾರೆ. ನಿಮ್ಮ ಯಶಸ್ಸನ್ನು ನಿಮ್ಮ ಪೋಷಕರೊಂದಿಗೆ ಹಂಚಿಕೊಳ್ಳಿ, ಯಾಕಂದರೆ ಅದು ಅವರಿಗೆ ಹೆಮ್ಮೆ ಮತ್ತು ತೃಪ್ತಿಯನ್ನು ನೀಡುತ್ತದೆ. ನಿಮ್ಮ ಹೆತ್ತವರನ್ನು ಅವರ ಚಿಂತೆಗಳಲ್ಲಿ ಸಾಂತ್ವನಗೊಳಿಸಿ, ಯಾಕಂದರೆ ಅವರು ಯಾವಾಗಲೂ ನಿಮ್ಮ ಬಗ್ಗೆ ಚಿಂತಿಸುತ್ತಿರುತ್ತಾರೆ. ನಿಮ್ಮ ಕ್ರಿಯೆಗಳ ಮೂಲಕ ನಿಮ್ಮ ಹೆತ್ತವರನ್ನು ಹೆಮ್ಮೆ ಪಡುವಂತೆ ಮಾಡಿ, ಯಾಕಂದರೆ ಅವರ ಹೆಸರು ನಿಮ್ಮದಕ್ಕೆ ಅಂಟಿಕೊಂಡಿರುತ್ತದೆ. ನಿಮ್ಮ ಪೂರ್ವಜರ ಮೇಲೆ ಎಂದಿಗೂ ಕೂಗಾಡಬೇಡಿ, ಯಾಕಂದರೆ ಪರಿಸ್ಥಿತಿ ಏನೇ ಇರಲಿ ಗೌರವ ಉಳಿಯಬೇಕಷ್ಟೇ. ನಿಮ್ಮ ಪೂರ್ವಜರ ತ್ಯಾಗಗಳನ್ನು ಬಹಿರಂಗವಾಗಿ ಒಪ್ಪಿಕೊಳ್ಳಿ, ಯಾಕಂದರೆ ಅದು ನಿಮ್ಮ ಮೌಲ್ಯಗಳನ್ನು ಗೌರವಿಸುತ್ತದೆ. ನಿಮ್ಮ ಪೂರ್ವಜರು ನಿಮಗೆ ಕಲಿಸಿದ ಉತ್ತಮ ಮೌಲ್ಯಗಳನ್ನು ಮುಂದುವರಿಸಿ, ಯಾಕಂದರೆ ಅದು ಅವರ ಪರಂಪರೆಯನ್ನು ಜೀವಂತವಾಗಿರಿಸುತ್ತದೆ. ನಿಮ್ಮ ಪೂರ್ವಜರು ವಯಸ್ಸಾದಂತೆ ಅವರ ಹೊರೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡಿ, ಯಾಕಂದರೆ ನೀವು ಚಿಕ್ಕವರಾಗಿದ್ದಾಗ ನಿಮ್ಮ ಹೊರೆಗಳನ್ನು ಅವರೂ ಸಹ ಕಡಿಮೆ ಮಾಡಿದ್ದರು. ನಿಮ್ಮ ಪೂರ್ವಜರ ವಿರುದ್ಧ ಜಗತ್ತು ನಿಮ್ಮನ್ನು ತಿರುಗಿಸಲು ಎಂದಿಗೂ ಬಿಡಬೇಡಿ, ಯಾಕಂದರೆ ಈ ಜಗತ್ತಿನಿಂದ ಅವರೂ ಕೂಡ ನಿಮ್ಮನ್ನು ರಕ್ಷಿಸಿದ್ದರು. ನಿಮ್ಮ ಪೂರ್ವಜರನ್ನು ಆಳವಾಗಿ ಪ್ರೀತಿಸಿ, ಯಾಕಂದರೆ ಯಾರೂ ನಿಮ್ಮನ್ನು ಅದೇ ರೀತಿಯಲ್ಲಿ ಪ್ರೀತಿಸಲು ಸಾಧ್ಯವಿಲ್ಲ. ಮಾನ್ಯರೇ, ಪೂರ್ವಜರು ಅಮೂಲ್ಯವಾದ ಉಡುಗೊರೆಗಳು. ಅವರು ನಿಮ್ಮ ಅತ್ಯಂತ ದುರ್ಬಲ ಕ್ಷಣಗಳಲ್ಲಿ ನಿಮ್ಮೊಂದಿಗೆ ನಿಂತ ಮೂಕ ಯೋಧರು. ನೀವು ಏಕಾಂಗಿಯಾಗಿ ನಡೆಯಲು ಸಾಧ್ಯವಾಗದಿದ್ದಾಗ ನಿಮ್ಮನ್ನು ಎತ್ತಿದ ಕಾಣದ ಕೈಗಳು. ಅವರನ್ನು ಪ್ರೀತಿಸಿ, ಗೌರವಿಸಿ ಮತ್ತು ಅವರನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಿ. ಜೀವನವು ಕ್ಷಣಿಕವಾಗಿದೆ. ನಿಮ್ಮನ್ನು ಹೆಚ್ಚು ಪ್ರೀತಿಸಿದವರ ಮೌಲ್ಯವನ್ನು ತಡವಾಗಿ ಅರಿತುಕೊಳ್ಳುವುದಕ್ಕಿಂತ ದೊಡ್ಡ ವಿಷಾದ ಇನ್ನೊಂದಿಲ್ಲ. ಅವಕಾಶ ಇರುವಾಗ ಅವರಿಗೆ ನಿಮ್ಮ ಕೈಲಾದಷ್ಟನ್ನು ನೀಡಿ. ಕೆಲವು ದಿನ ನಾವು ಜಗಳವಾಡುತ್ತೇವೆ, ಕೆಲವು ದಿನ ನಾವು ಅಳುತ್ತೇವೆ, ಆದರೆ ನಿಜವಾಗಿಯೂ ಮುಖ್ಯವಾದದ್ದು ನಾವು ಯಾವಾಗಲೂ ಒಬ್ಬರಿಗೊಬ್ಬರು ಇರುತ್ತೇವೆ ಎಂಬುದು.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.